ಗುರುದ್ವಾರಕ್ಕೆ ಪೊಲೀಸರ ಭದ್ರತೆಯನ್ನ ಕೂಡ ನೀಡಲಾಗಿದೆ. ಈಗ ಗುರುದ್ವಾರ ಆಡಳಿತ ಮಂಡಳಿಯು ಕೂಡ ಭದ್ರತೆಯನ್ನ ಹೆಚ್ಚಿಸಿದೆ. ಗುರುದ್ವಾರದ ಬಳಿ ಬಂದಂತ ಪ್ರವಾಸಿಗರು ಅವರ ವಿವರವನ್ನ ಕೂಡ ಈಗ ಪಡೆಯಲಾಗಿದೆ. ಯಾರೂ ಕೂಡ ಆತಂಕಕ್ಕೊಳಗಾಗಬೇಡಿ ಅಂತ ಹೇಳ್ತಾ ಇದ್ದಾರೆ. ಅನಾಮಧೇಯ ವ್ಯಕ್ತಿಗಳು ಯಾರಾದ್ರೂ ಕಂಡು ಬಂದ್ರೆ ಅವ್ರ ಬಗ್ಗೆ ಮಾಹಿತಿ ಕೊಡಿ, ತಕ್ಷಣವಾಗಿ ಜಿಲ್ಲಾ ಕಂಟ್ರೋಲ್ ರೂಮ್ಗೆ ಕರೆ ಮಾಡಿ ಮಾಹಿತಿಯನ್ನ ಕೊಡಿ ಅಂತ ಜನರಲ್ಲಿ ಎಸ್ಪಿ ಪ್ರದೀಪ್ ಗುಂಟಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಬಾಂಬ್ ಬೆದರಿಕೆ ಮೇಲ್ ಬಂದಿತ್ತಲ್ವಾ, ಇದು ಸಾಕಷ್ಟು ಆತಂಕಕ್ಕೂ ಕೂಡ ಕಾರಣ ಆಗಿತ್ತು. ಬಾಂಬ್ ನಿಷ್ಕ್ರಿಯ ದಳ, ಡಾಗ್ ಸ್ಕ್ವಾಡ್ ಶೋಧವನ್ನ ನಡೆಸಿತು. ಆನಂತರದಲ್ಲಿ ಅಂತದ್ದೇನಿಲ್ಲ ಅನ್ನೋದು ಗೊತ್ತಾಯ್ತು. ಆತಂಕ ಪಡುವಂತದ್ದೇನಿಲ್ಲ, ಆದ್ರೂ ಕೂಡ ಭದ್ರತೆಯನ್ನ ಹೆಚ್ಚಿಸಲಾಗಿದೆ. ಈಗ
ಬಾಂಬ್ ಬ್ಲಾಸ್ಟ್ ಮೇಲ್ ಬಂದಿದೆ. ಈಗಾಗಲೇ ಪೊಲೀಸ್ ಇಲಾಖೆ ಸಾಕಷ್ಟೊಂದು ಅಲರ್ಟ್ ಆಗಿದೆ. ಈ ಕುರಿತು ಮಾತಾಡೋ ನಮ್ಮ ಜೊತೆ ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಕುಂಟಿ ಅವರಿದ್ದಾರೆ. ಸರ್, ಈಗಾಗಲೇ ಅಂದ್ರೆ ಯಾವಾಗ ತಮಗೆ ಗೊತ್ತಾಯ್ತು ಸರ್, ಏನೊಂದು ಮೇಲಿದೆ ಸರ್ ಅದು? ಯಾಕಂದ್ರೆ ಸಾಕಷ್ಟೊಂದು ಜನರ ಒಂದು ಆತಂಕ ಸೃಷ್ಟಿ ಆಗ್ತದ, ಏನ್ ತಾವು ಹೇಳ್ಬೇಕಂತ?
ನಿನ್ನೆ ಈವ್ನಿಂಗ್ ಸುಮಾರು 5:30ಗೆ ನಮ್ಮ ಬೀದರ್ ಗುರುದ್ವಾರ ಮ್ಯಾನೇಜ್ಮೆಂಟ್ ಇಂದ ನನಗೆ ಕಾಲ್ ಬಂದಿದೆ. ಈ ರೀತಿ ಒಂದು ಮೇಲ್ ಬಂದಿದೆ, ಸ್ಫೋಟಕ ವಸ್ತುಗಳನ್ನು ನಾವು ಪ್ಲಾಂಟ್ ಮಾಡಿದ್ದೇವೆ ಅಂತ ಮೇಲ್ ಬಂದಿದೆ ಅಂತ ಅದು ಸ್ಕ್ರೀನ್ ಶಾಟ್ ತೆಗೆದು ನನಗೆ ಕಳಿಸಿಕೊಟ್ಟಿದ್ದಾರೆ. ತಕ್ಷಣ ನಾವು ಹಿರಿಯ ಅಧಿಕಾರಿಗಳೊಟ್ಟಿಗೆ ಮಾತಾಡಿ ಅವರ ಮಾರ್ಗ ನಿರ್ದೇಶನದಂತೆ ತಕ್ಷಣ ಈ ASC team ಹಾಗೂ ಡಾಗ್ ಸ್ಕ್ವಾಡ್ ಟೀಮ್ ಅನ್ನು ಕರ್ಕೊಂಡು ಸುಮಾರು ಸಿಬ್ಬಂದಿಗಳನ್ನು 30 ಮೇಲೆ ಸಿಬ್ಬಂದಿಗಳನ್ನು ಕರ್ಕೊಂಡು ತಕ್ಷಣ ನಾವು ಗುರುದ್ವಾರಗೆ ರೀಚ್ ಆಗಿದ್ದೇವೆ. ರೀಚ್ ಆಗಿ ಅದರಲ್ಲಿ ಸ್ಪೆಷಲಿ ಸರೋವರ್ ಕಡೆ ನಾವು ಈ ರೀತಿ ಪ್ಲಾಂಟ್ ಮಾಡಿದ್ದ ಅಂತ ಹೇಳಲಾಗಿದೆ. ಅದೆಲ್ಲ ನಾವು ಸ್ಕ್ಯಾನ್ ಮಾಡಿ ಚೆಕ್ ಮಾಡಿ, ಅದಲ್ಲದೆ ಸುಮಾರು ರೂಮ್ಸ್ ಇವೆ, ಅಕಾಮಿಡೇಷನ್ಸ್ ಇವೆ, ಆಫೀಸ್ ಕೂಡ ಇದೆ ಗುರುದ್ವಾರದಲ್ಲಿ, ಎಲ್ಲ ಕೂಡ ಚೆಕ್ ಮಾಡಲಾಗಿದೆ. ಒಂದು ಸುಮಾರು 2.5 ಗಂಟೆ ನಾವು ಚೆಕ್ ಮಾಡಿದ್ದಾಗ ಗೊತ್ತಾಗಿದ್ದೇನೆಂದ್ರೆ ಅದೇ ಆ ರೀತಿ ಯಾವುದೇ ರೀತಿ ಎಕ್ಸ್ಪ್ಲೋಸಿವ್ ಮೆಟೀರಿಯಲ್ಸ್ ಏನು ಇಲ್ಲ ಅನ್ನೋದು ಗೊತ್ತಾಗಿದೆ. ಅದಾದ ನಂತರ ಗುರುದ್ವಾರ ಸೆಕ್ಯೂರಿಟಿಯನ್ನು ಅವರು ಯಾವ ರೀತಿ ವ್ಯವಸ್ಥೆ ಮಾಡಿಕೊಂಡ್ರು, ಎಷ್ಟು ವಾಚ್ಮೆನ್ಸ್ ಇದ್ರು, ಅವರನ್ನ ಯಾವ್ಯಾವ ಟೈಮ್ಗೆ ಡ್ಯೂಟಿಗೆ ತಗೊಳ್ತಾ ಇದ್ದಾರೆ, ಎಲ್ಲೆಲ್ಲಿ ಡಿಪ್ಲಾಯ್ ಮಾಡ್ತಿದ್ದಾರೆ, ಅವರ ಸೆಕ್ಯೂರಿಟಿ ಎಷ್ಟು ಟೈಟ್ ಇದೆ ಅನ್ನೋದನ್ನು ಕೂಡ ನಾವು ಅಲ್ಲೇ ಇನ್ಸ್ಪೆಕ್ಷನ್ ರೀತಿ ಮಾಡಿದ್ದೇವೆ. ಮಾಡಿ ಅವರು ಕೂಡ ಕೆಲವು ಸಲಹಾ ಸೂಚನೆಗಳನ್ನು ಕೊಟ್ಟಿದ್ದೇವೆ. ಈ ರೀತಿ ಬಾಂಬ್ ಡಿಟೆಕ್ಷನ್ ಮಾಡಕ್ಕೆ ಮಾತ್ರ ಒಂದು ಡಾಗ್ ಸ್ಕ್ವಾಡ್ ಇದೆ, ಅದನ್ನು ಕೂಡ ತಗೊಂಡು ಹೋಗಿದ್ವಿ. ಎಲ್ಲ ರೂಮ್ಸ್, ಎಲ್ಲ ಕಾರ್ನರ್ಸ್ ಚೆಕ್ ಮಾಡಿದ್ವಿ. ಯಾರ್ಯಾರು ಒಳಗಡೆ ಬಂದು ಉಳ್ಕೊಂಡಿದ್ದಾರೆ ಅಕಾಮಿಡೇಷನ್, ಅವರಿಗೆ ಯಾವ ರೀತಿ ಇವರು ಕ್ರಾಸ್ ವೆರಿಫಿಕೇಶನ್ ಮಾಡಿದ್ದಾರೆ ಅವರ ಅಡ್ರೆಸ್ ಅನ್ನ, ಇದೆಲ್ಲ ಕೂಡ ಚೆಕ್ ಮಾಡಿದ್ದೇವೆ. ನಮಗೆ over all every room check ಮಾಡಿದ ನಂತರ ಎಲ್ಲಿನೂ ಕೂಡ ಸಂಶಯಾಸ್ಪದ ವಸ್ತುಗಳಾಗಲಿ ಏನು ನಮಗೆ ಕಂಡು ಬಂದಿಲ್ಲ. ಆತಂಕಗಳ ಕಾಲಿಗೆ ಒಳಗಾಗಬೇಡಿ ಅಂತ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
ಸರ್, ಗುರುದ್ವಾರಕ್ಕೆ ಏನಾದರೂ ಒಂದು ಸ್ಪೆಷಲ್ ಅಂದ್ರೆ ಹಿಂಗೊಂದು ಭದ್ರತೆ ಇರ್ಬೋದು, ಸ್ವಲ್ಪ ಪೊಲೀಸ್ ನಿಯೋಜನೆ ಇರ್ಬೋದು, ಇಂಥವೇನಾದ್ರು ಪ್ಲಾನ್ ಮಾಡಿ?
ಅವ್ರಿಗೆ ನಾನು ಅವರ ಕಡೆಯಿಂದ ಒಂದು ಪ್ರೊಫೆಷನಲ್ ಸೆಕ್ಯೂರಿಟಿ ಏಜೆನ್ಸಿ ಇಟ್ಕೊಳ್ಳಿ ಅಂತ ಹೇಳಿದ್ದೇವೆ. ಅದೇ ರೀತಿ ನಾವು ಕೂಡ ನಮ್ಮ ಸಿಬ್ಬಂದಿಗಳು ಕೂಡ ಅವರಿಗೆ 24 ಅವರ್ಸ್ ಅವೈಲಬಲ್ ಅಲ್ಲಿದ್ದಾರೆ. ನ್ಯೂಟೌನ್ ಪೊಲೀಸ್ ಸ್ಟೇಷನ್ ನೋಡಿದ್ರೆ ಒಂದು 100 ಮೀಟರ್ ದೂರದಲ್ಲಿ ಕೂಡ ಇಲ್ಲ ಅವರಿಗೆ. ಅಂಡ್ ನಾವು ಕೂಡ ಅವ್ರು ಎನಿ ಟೈಮ್ ಕಾಲ್ ಮಾಡಿದ್ರೆ ನಾವು ಕೂಡ ಸ್ಪಂದನೆ ನೀಡ್ತೇವೆ ಅವರಿಗೆ.
ಸರಿ, ಕೊನೆಯದಾಗಿ ತಮಿಳುನಾಡದಿಂದ ಬಂದಿದೆ ಡ್ರಗ್ಸ್ ಇದು ಇದೆ ಹಂಗೆ ಅಂದ್ರೆ ಏನ್ ತನಿಖೆ ನಡೀತಾ ಇದೆ ಸರ್? ಏನ್
ಆ ಬಂದಿದ್ದ ಮೇಲ್ ಕಂಟೆಂಟ್ ಕೂಡ it is like very complex, ಒಂದು ಆರ್ಗನೈಸ್ಡ್ ಆಗಿಲ್ಲ. ಮೇಲ್ ಅಲ್ಲಿ ಹಲವಾರು ಸಂಬಂಧವಿಲ್ಲದ ವಿಷಯಗಳನ್ನು ಜೋಡಿಸಿ ಅದರಲ್ಲಿ ಒನ್ ಆಫ್ the point ಅಂತ ಹೇಳಿ ನಮ್ಮ ಗುರುದ್ವಾರನು ಕೂಡ ಮೆನ್ಷನ್ ಮಾಡಲಾಗಿದೆ. ಸೊ ಇನ್ನೂ ತನಿಖೆ ಮಾಡುವುದಿದೆ. ಅದನ್ನು
ಕೊನೆಯದಾಗಿ ಬೀದರ್ ಜಿಲ್ಲೆ ಜನರಿಗೆ ಏನೊಂದು ಮನವಿ ಮಾಡ್ತೀರಿ ಸರ್? ಉಪ್ಪಿ ಸಂತೂರ್ ನಾಡು ಶರಣೂರ್ ನಾಡಿದೆ, ಒಂದು ಗುರುದ್ವಾರ ಅಂದ್ರೆ ಒಂದು ಪವಿತ್ರ ಸ್ಥಾನ, ಎಲ್ಲೊಂದ್ ಕಡೆ ಜನ ಪ್ಯಾನಿಕ್ ಆಗ್ತಾರ ಅಂತ ಜನರಿಗೆ ಏನು ಕಿವಿ ಮಾಡಿ?
ಜನರಿಗೆ ಆತಂಕ ಪಡುವುದು ಬೇಡ ಅಂತ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಯಾವುದೇ ರೀತಿಯ ಸಂಶಯ ಬಂದಲ್ಲಿ ಅಥವಾ ಅವ್ರಿಗೇನಾದ್ರೂ ಅನುಮಾನ ಬಂದಲ್ಲಿ ನಮಗೆ ತಕ್ಷಣ ತಿಳಿಸಿ ಅಂತ ಹೇಳ್ತಾ ಇದ್ದೇವೆ. ಹೊಸಬರು, ಅಪರಿಚಿತರು ಯಾರಾದರೂ ಬಂದಾಗ ಅವರ ಮೂವ್ಮೆಂಟ್ ಕಂಡು ಬಂದಲ್ಲಿ ನೇರವಾಗಿ ನನಗಾಗಲಿ ಕಂಟ್ರೋಲ್ ರೂಮ್ಗಾಗಲಿ ತಿಳಿಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಸೊ ಇದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರ ಮಾತಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ ಮರ್ಲ, ರಿಪಬ್ಲಿಕ್.
ಗುರುದ್ವಾರಕ್ಕೆ ಪೊಲೀಸರ ಭದ್ರತೆಯನ್ನ ಕೂಡ ನೀಡಲಾಗಿದೆ. ಈಗ ಗುರುದ್ವಾರ ಆಡಳಿತ ಮಂಡಳಿಯು ಕೂಡ ಭದ್ರತೆಯನ್ನ ಹೆಚ್ಚಿಸಿದೆ. ಗುರುದ್ವಾರದ ಬಳಿ ಬಂದಂತ ಪ್ರವಾಸಿಗರು ಅವರ ವಿವರವನ್ನ ಕೂಡ ಈಗ ಪಡೆಯಲಾಗಿದೆ. ಯಾರೂ ಕೂಡ ಆತಂಕಕ್ಕೊಳಗಾಗಬೇಡಿ ಅಂತ ಹೇಳ್ತಾ ಇದ್ದಾರೆ. ಅನಾಮಧೇಯ ವ್ಯಕ್ತಿಗಳು ಯಾರಾದ್ರೂ ಕಂಡು ಬಂದ್ರೆ ಅವ್ರ ಬಗ್ಗೆ ಮಾಹಿತಿ ಕೊಡಿ, ತಕ್ಷಣವಾಗಿ ಜಿಲ್ಲಾ ಕಂಟ್ರೋಲ್ ರೂಮ್ಗೆ ಕರೆ ಮಾಡಿ ಮಾಹಿತಿಯನ್ನ ಕೊಡಿ ಅಂತ ಜನರಲ್ಲಿ ಎಸ್ಪಿ ಪ್ರದೀಪ್ ಗುಂಟಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಬಾಂಬ್ ಬೆದರಿಕೆ ಮೇಲ್ ಬಂದಿತ್ತಲ್ವಾ, ಇದು ಸಾಕಷ್ಟು ಆತಂಕಕ್ಕೂ ಕೂಡ ಕಾರಣ ಆಗಿತ್ತು. ಬಾಂಬ್ ನಿಷ್ಕ್ರಿಯ ದಳ, ಡಾಗ್ ಸ್ಕ್ವಾಡ್ ಶೋಧವನ್ನ ನಡೆಸ್ತು. ಆನಂತರದಲ್ಲಿ ಅಂತದ್ದೇನಿಲ್ಲ ಅನ್ನೋದು ಗೊತ್ತಾಯ್ತು. ಆತಂಕ ಪಡುವಂತದ್ದೇನಿಲ್ಲ, ಆದ್ರೂ ಕೂಡ ಭದ್ರತೆಯನ್ನ ಹೆಚ್ಚಿಸಲಾಗಿದೆ. ಈಗ
ಬಾಂಬ್ ಬ್ಲಾಸ್ಟ್ ಮೇಲ್ ಬಂದಿದೆ. ಈಗಾಗಲೇ ಪೊಲೀಸ್ ಇಲಾಖೆ ಸಾಕಷ್ಟೊಂದು ಅಲರ್ಟ್ ಆಗಿದೆ. ಈ ಕುರಿತು ಮಾತಾಡೋ ನಮ್ಮ ಜೊತೆ ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಕುಂಟಿ ಅವರಿದ್ದಾರೆ. ಸರ್, ಈಗಾಗಲೇ ಅಂದ್ರೆ ಯಾವಾಗ ತಮಗೆ ಗೊತ್ತಾಯ್ತು ಸರ್, ಏನೊಂದು ಮೇಲಿದೆ ಸರ್ ಅದು? ಯಾಕಂದ್ರೆ ಸಾಕಷ್ಟು ಒಂದು ಜನರ ಒಂದು ಆತಂಕ ಸೃಷ್ಟಿ ಆಗ್ತದ, ಏನ್ ತಾವ್ ಹೇಳ್ಬೇಕಂತ?
ನಿನ್ನೆ ಈವ್ನಿಂಗ್ ಸುಮಾರು 5:30ಗೆ ನಮ್ಮ Bidar Gurudwara ಮ್ಯಾನೇಜ್ಮೆಂಟ್ ಇಂದ ನನಗೆ ಕಾಲ್ ಬಂದಿದೆ. ಈ ರೀತಿ ಒಂದು ಮೇಲ್ ಬಂದಿದೆ, ಸ್ಫೋಟಕ ವಸ್ತುಗಳನ್ನು ನಾವು ಪ್ಲಾಂಟ್ ಮಾಡಿದ್ದೇವೆ ಅಂತ ಮೇಲ್ ಬಂದಿದೆ ಅಂತ ಅದು ಸ್ಕ್ರೀನ್ ಶಾಟ್ ತೆಗೆದು ನನಗೆ ಕಳಿಸಿಕೊಟ್ಟಿದ್ದಾರೆ. ತಕ್ಷಣ ನಾವು ಹಿರಿಯ ಅಧಿಕಾರಿಗಳೊಟ್ಟಿಗೆ ಮಾತಾಡಿ ಅವರ ಮಾರ್ಗ ನಿರ್ದೇಶನದಂತೆ ತಕ್ಷಣ ಈ ASC team ಹಾಗೂ ಡಾಗ್ ಸ್ಕ್ವಾಡ್ ಟೀಮ್ ಅನ್ನು ಕರ್ಕೊಂಡು ಸುಮಾರು ಸಿಬ್ಬಂದಿಗಳನ್ನ 30 ಮೇಲೆ ಸಿಬ್ಬಂದಿಗಳನ್ನು ಕರ್ಕೊಂಡು ತಕ್ಷಣ ನಾವು ಗುರುದ್ವಾರಗೆ ರೀಚ್ ಆಗಿದ್ದೇವೆ. ರೀಚ್ ಆಗಿ ಅದರಲ್ಲಿ ಸ್ಪೆಷಲಿ ಸರೋವರ್ ಕಡೆ ನಾವು ಈ ರೀತಿ ಪ್ಲಾಂಟ್ ಮಾಡಿದ್ದೇವೆ ಅಂತ ಹೇಳಲಾಗಿದೆ. ಅದೆಲ್ಲ ನಾವು ಸ್ಕ್ಯಾನ್ ಮಾಡಿ ಚೆಕ್ ಮಾಡಿ ಅದಲ್ಲದೆ ಸುಮಾರು ರೂಮ್ಸ್ ಇವೆ, ಅಕಾಮಿಡೇಷನ್ಸ್ ಇವೆ, ಆಫೀಸ್ ಕೂಡ ಇದೆ ಗುರುದ್ವಾರದಲ್ಲಿ. ಎಲ್ಲ ಕೂಡ ಚೆಕ್ ಮಾಡಲಾಗಿದೆ. ಒಂದು ಸುಮಾರು 2.5 ಗಂಟೆ ನಾವು ಚೆಕ್ ಮಾಡಿದ್ದಾಗ ಗೊತ್ತಾಗಿದ್ದೇನೆಂದ್ರೆ ಅದೇ ಆ ರೀತಿ ಯಾವುದೇ ರೀತಿ ಎಕ್ಸ್ಪ್ಲೋಸಿವ್ ಮೆಟೀರಿಯಲ್ಸ್ ಏನು ಇಲ್ಲ ಅನ್ನೋದು ಗೊತ್ತಾಗಿದೆ. ಅದಾದ ನಂತರ ಗುರುದ್ವಾರ ಸೆಕ್ಯೂರಿಟಿಯನ್ನು ಅವರು ಯಾವ ರೀತಿ ವ್ಯವಸ್ಥೆ ಮಾಡಿಕೊಂಡ್ರು, ಎಷ್ಟು ವಾಚ್ಮೆನ್ಸ್ ಇದ್ರು, ಅವರನ್ನ ಯಾವ್ಯಾವ ಟೈಮ್ಗೆ ಡ್ಯೂಟಿಗೆ ತಗೊಳ್ತಾ ಇದ್ದಾರೆ, ಎಲ್ಲೆಲ್ಲಿ ಡಿಪ್ಲಾಯ್ ಮಾಡ್ತಿದ್ದಾರೆ, ಅವರ ಸೆಕ್ಯೂರಿಟಿ ಎಷ್ಟು ಟೈಟ್ ಇದೆ ಅನ್ನೋದನ್ನು ಕೂಡ ನಾವು ಅಲ್ಲೇ ಇನ್ಸ್ಪೆಕ್ಷನ್ ರೀತಿ ಮಾಡಿದ್ದೇವೆ. ಮಾಡಿ ಅವರು ಕೂಡ ಕೆಲವು ಸಲಹಾ ಸೂಚನೆಗಳನ್ನು ಕೊಟ್ಟಿದ್ದೇವೆ. ಈ ರೀತಿ ಬಾಂಬ್ ಡಿಟೆಕ್ಷನ್ ಮಾಡಕ್ಕೆ ಮಾತ್ರ ಒಂದು ಡಾಗ್ ಸ್ಕ್ವಾಡ್ ಇದೆ, ಅದನ್ನು ಕೂಡ ತಗೊಂಡು ಹೋಗಿದ್ವಿ. ಎಲ್ಲ ರೂಮ್ಸ್, ಎಲ್ಲ ಕಾರ್ನರ್ಸ್ ಚೆಕ್ ಮಾಡಿದ್ವಿ. ಯಾರ್ಯಾರು ಒಳಗಡೆ ಬಂದು ಉಳ್ಕೊಂಡಿದ್ದಾರೆ ಅಕಾಮಿಡೇಷನ್, ಅವ್ರಿಗೆ ಯಾವ ರೀತಿ ಇವರು ಕ್ರಾಸ್ ವೆರಿಫಿಕೇಶನ್ ಮಾಡಿದ್ದಾರೆ ಅವರ ಅಡ್ರೆಸ್ ಅನ್ನ, ಇದೆಲ್ಲ ಕೂಡ ಚೆಕ್ ಮಾಡಿದ್ದೇವೆ. ನಮಗೆ over all every room check ಮಾಡಿದ ನಂತರ ಎಲ್ಲಿನೂ ಕೂಡ ಸಂಶಯಾಸ್ಪದ ವಸ್ತುಗಳಾಗಲಿ ಏನು ನಮಗೆ ಕಂಡು ಬಂದಿಲ್ಲ. ಆತಂಕಗಳ ಕಾಲಿಗೆ ಒಳಗಾಗಬೇಡಿ ಅಂತ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
ಸರ್, ಗುರುದ್ವಾರಕ್ಕೆ ಏನಾದರೂ ಒಂದು ಸ್ಪೆಷಲ್ ಅಂದ್ರೆ ಹಿಂಗೊಂದು ಭದ್ರತೆ ಇರ್ಬೋದು, ಸ್ವಲ್ಪ ಪೊಲೀಸ್ ನಿಯೋಜನೆ ಇರ್ಬೋದು, ಇಂಥವೇನಾದ್ರು ಪ್ಲಾನ್ ಮಾಡಿ?
ಅವ್ರಿಗೆ ನಾನು ಅವರ ಕಡೆಯಿಂದ ಒಂದು ಪ್ರೊಫೆಷನಲ್ ಸೆಕ್ಯೂರಿಟಿ ಏಜೆನ್ಸಿ ಇಟ್ಕೊಳ್ಳಿ ಅಂತ ಹೇಳಿದ್ದೇವೆ. ಅದೇ ರೀತಿ ನಾವು ಕೂಡ ನಮ್ಮ ಸಿಬ್ಬಂದಿಗಳು ಕೂಡ ಅವರಿಗೆ 24 ಅವರ್ಸ್ ಅವೈಲಬಲ್ ಅಲ್ಲಿದ್ದಾರೆ. ನ್ಯೂಟನ್ ಪೊಲೀಸ್ ಸ್ಟೇಷನ್ ನೋಡಿದ್ರೆ ಒಂದು 100 ಮೀಟರ್ ದೂರದಲ್ಲಿ ಕೂಡ ಇಲ್ಲ ಅವರಿಗೆ. ಅಂಡ್ ನಾವು ಕೂಡ ಅವ್ರು ಎನಿ ಟೈಮ್ ಕಾಲ್ ಮಾಡಿದ್ರೆ ನಾವು ಕೂಡ ಸ್ಪಂದನೆ ನೀಡ್ತೇವೆ ಅವರಿಗೆ.
ಸರಿ, ಕೊನೆಯದಾಗಿ ತಮಿಳುನಾಡದಿಂದ ಬಂದಿದೆ ಡ್ರಗ್ಸ್ ಇದು ಇದೆ ಹಂಗೆ ಅಂದ್ರೆ ಏನ್ ತನಿಖೆ ನಡೀತಾ ಇದೆ ಸರ್? ಏನ್
ಆ ಬಂದಿದ್ದ ಮೇಲ್ ಕಂಟೆಂಟ್ ಕೂಡ it is like very complex, ಒಂದು ಆರ್ಗನೈಸ್ಡ್ ಆಗಿಲ್ಲ ಮೇಲ್ ಅಲ್ಲಿ. ಹಲವಾರು ಸಂಬಂಧವಿಲ್ಲದ ವಿಷಯಗಳನ್ನು ಜೋಡಿಸಿ ಅದರಲ್ಲಿ ಒನ್ ಆಫ್ the point ಅಂತ ಹೇಳಿ ನಮ್ಮ ಗುರುದ್ವಾರನು ಕೂಡ ಮೆನ್ಷನ್ ಮಾಡಲಾಗಿದೆ. ಸೊ ಇನ್ನೂ ತನಿಖೆ ಮಾಡುವುದಿದೆ ಅದನ್ನು.
ಕೊನೆಯದಾಗಿ ಬೀದರ್ ಜಿಲ್ಲೆ ಜನರಿಗೆ ಏನೊಂದು ಮನವಿ ಮಾಡ್ತೀರಿ ಸರ್? ಉಪ್ಪಿ ಸಂತೂರ್ ನಾಡು, ಶರಣೂರ್ ನಾಡಿದೆ, ಒಂದು ಗುರುದ್ವಾರ ಅಂದ್ರೆ ಒಂದು ಪವಿತ್ರ ಸ್ಥಾನ, ಎಲ್ಲೊಂದ್ ಕಡೆ ಜನ ಪ್ಯಾನಿಕ್ ಆಗ್ತಾರ ಅಂತ ಜನರಿಗೆ ಒಂದು ಕಿವಿ ಮಾತು.
ಜನರಿಗೆ ಆತಂಕ ಪಡೋದು ಬೇಡ ಅಂತ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಯಾವುದೇ ರೀತಿಯ ಸಂಶಯ ಬಂದಲ್ಲಿ ಅಥವಾ ಅವ್ರಿಗೇನಾದ್ರೂ ಅನುಮಾನ ಬಂದಲ್ಲಿ ನಮಗೆ ತಕ್ಷಣ ತಿಳಿಸಿ ಅಂತ ಹೇಳ್ತಾ ಇದ್ದೇವೆ. ಹೊಸಬರು, ಅಪರಿಚಿತರು ಯಾರಾದರೂ ಬಂದಾಗ ಅವರ ಮೂವ್ಮೆಂಟ್ ಕಂಡು ಬಂದಲ್ಲಿ ನೇರವಾಗಿ ನನಗಾಗಲಿ ಕಂಟ್ರೋಲ್ ರೂಮ್ಗಾಗಲಿ ತಿಳಿಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಸೊ ಇದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರ ಮಾತಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ ಮರ್ಲ, ರಿಪಬ್ಲಿಕ್.